ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ನೋಡಿ ಇದು ಜಗನ್ಮಾತೆ ನಾಡ ದೇವತೆ ಜಗನ್ಮಾತೆ ಚಾಮುಂಡೇಶ್ವರಿ ನೆಲೆಸಿರತಕ್ಕಂತ ಪುಣ್ಯಕ್ಷೇತ್ರ ಈ ಪುಣ್ಯಕ್ಷೇತ್ರದಲ್ಲಿ ರಸ್ತೆ ಡಾಂಬರೀಕರಣ ಪ್ಯಾಚ್ ಹಾಕಿದರೆ ನೋಡಿ ಆ ಯೆಲ್ಲೋ ಕಲರ್ ಬಣ್ಣ ಮತ್ತೆ ಬಿಳಿ ಬಣ್ಣನೇ ಮಾಸಿಲ್ಲ ಇನ್ನ ಹಾಗೆ ರಸ್ತೆ ರಸ್ತೆ ಕಿತ್ತೋಗಿದೆ ಇದೇ ರೀತಿ ಇದನ್ನ ಈ ರೀತಿ ಬಿಟ್ರೆ ಎಲ್ಲಾ ಕಿತ್ತೋಗ್ತದೆ ಮನೆ ಆರಾಗವ್ರು ಮತ್ತೆ ಇನ್ನೊಂದ್ಸರಿ ಟೆಂಡರ್ ಕರೆದು ಇವ್ರ ಮನೆ ಇವ್ರ ಮನೆ ದೀಪ ತುಂಬಿಸ್ಕೊಳ್ಳ ಸಾರ್ವಜನಿಕರ ದುಡ್ಡು ಯಾವ ರೀತಿ ಪೋಲ್ ಮಾಡ್ತಾರೆ ಅಂದ್ರೆ ಎಡಿ ಅಧಿಕಾರಿಗಳು ಭ್ರಷ್ಟ ರಾಜಕಾರಣಿಗಳ ಇದಕ್ಕೆಲ್ಲ ಕುಮ್ಮಕ್ಕಿನ ಕಾರಣ ಇವತ್ತು ನಮ್ಮ ನಾಡಲ್ಲಿ ಇಷ್ಟೆಲ್ಲ ಅನ್ಯಾಯ ಅಕ್ರಮಗಳು ದೌರ್ಜನ್ಯಗಳು ಕಲ್ಪ ಕಾಮ ತುಂಬಿ ಕುಳಿತಾ ಇದೆ ಏ ಏನ್ ನಿಮ್ ಜನ್ಮದ ಬೆಂಕಿ ಹಾಕೋರೇ ನಾಡದೇವ ಜಗನ್ಮಾತ ಚಾಮುಂಡೇಶ್ವರಿ ನಡೆಸಿರ್ತಕ್ಕಂತ ಇಂಥ ಪವಿತ್ರವಾದಂತ ಪುಣ್ಯಕ್ಷೇತ್ರದಲ್ಲೂ ನೀವು ಎಕರ ದುಡ್ಡು ಹೋಗ್ತಿರಲ್ಲ ಇಂಥದ್ದವೂ ನಿಮ್ ಅನ್ಯಾಯ ಕಲ್ಪ ಕಾಮಗಾರಿ ಮಾಡಿ ದುಡ್ಡು ಹೊಡಿತಿದ್ರಲ್ಲ ನಿಮ್ಗೆ ನಿಮ್ಗೆ ಮಾನ ಮರಿದಿಲ್ವೇನ್ರ ಏ ನಿಮ್ಗೆ ನಾಚಿಕೆಸ್ಕಿಲ್ವೇನ್ರ ಏ ಎಡಿ ಅಧಿಕಾರಿಗಳೇ ನರಬಾಕ ರಾಜಕಾರಣಿಗಳೇ ನಿಮ್ ಜನ್ಮಕ್ ಬೆಂಕಿ ಹಾಕೋರೆ ನಿಮಗೆ ಧೈರ್ಯ ತಮ್ಮ ತಾಕತ್ತಿಲ್ಲ ಅಂದ್ರೆ ಉಂಡವೇ ರಾಜೀನಾಮ ಕೊಡಿ ರಾಜೀನಾಮೆ ಕೊಟ್ಬಿಟ್ಟು ಯಾವ್ದಾರ ಪುಣ್ಯ ಕ್ಷೇತ್ರಗಳಲ್ಲಿ ಕಡ್ಲಕಾಯಿನೋ ಸೌತೆಕಾಯಿ ನಾರಕೊಂಡು ಜೀವನ ಮಾಡಿ ನಿಮ್ ಜನ್ಮದ ಬೆಂಕಿ ಹಾಕಿ ನಿಮ್ಗೆ ಯಾಕೆ ಪ್ರಶ್ನೆ ಮಾಡ್ತಾರೆ ಇಂಥ ಪವಿತ್ರವಾದಂತ ಪುಣ್ಯ ಕ್ಷೇತ್ರಗಳಲ್ಲೂ ಈ ರೀತಿ ಕಲ್ಪೇಕಿ ಈ ರೀತಿ ಕಿತ್ತೋಗಿದೆಯಲ್ಲ ನಿಮ್ಗೆ ಮಾನವ ಉಗ್ರವಾಗಿ ಖಂಡಿಸುವುದರ ಮೂಲಕ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಕಿಂದ ಭ್ರಷ್ಟ ರಾಜಕಾರಣಿಗಳಿಗೆ ಏಡಿ ಅಧಿಕಾರಿಗಳಿಗೆ ಧಿಕ್ಕಾರ ಕೂಗುವುದರ ಮೂಲಕ ನಮ್ಮ ಆಕ್ರೋಶವನ್ನು ಹೊರಹಾಕ್ತಾ ಇದ್ದೇವೆ ಜೈ ಕನ್ನಡ ಅಂಬೆ ಜೈ ಕನ್ನಡ ನಾಡು